ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಳೆದೊಂದು ವಾರದಿಂದ ಸಖತ್ ಸದ್ದು ಮಾಡಿದ್ದ ಹಲವಾರು ವಿಷಯಗಳಲ್ಲಿ ಒಂಥರ ಖುಷಿ ಕೊಟ್ಟಿದ್ದು ಅಂದ್ರೆ ಅದು ನಿರ್ದೇಶಕ ತರುಣ್ ಹಾಗೂ ನಟಿ ಸೋನಲ್ ಮದುವೆ ವಿಷಯ. ನಟಿ ಸೋನಲ್ ಕನ್ನಡ ಇಂಡಸ್ಟ್ರಿಗೆ ಬಂದು ಐದಾರು ವರ್ಷವೇ ಆಗೋಯ್ತು. ಏನಿಲ್ಲ ಅಂದ್ರೂ ಕನ್ನಡದಲ್ಲೇ ಏಳೆಂಟು ಸಿನಿಮಾ ಮಾಡಿದ್ದಾರೆ. ಆದ್ರೆ ಆ ಮಟ್ಟಿಗಿನ ಸಕ್ಸಸ್ ಸಿಕ್ಕಿಲ್ಲ. ಟಾಪ್ ಹೀರೋಯಿನ್ ಆಗಿಯೂ ಗುರುತಿಸಿಕೊಳ್ಳೋದಕ್ಕೆ ಆಗಿಲ್ಲ. ಆದ್ರೆ ಕನ್ನಡದ ಮುದ್ದು ಮುಖದ ಚೆಲುವೆ ಅನ್ನೋದಕ್ಕೆ ಯಾವುದೇ ಅನುಮಾನ ಬೇಡ. ಆತ್ಮೀಯರೇ, ನಟಿ ಸೋನಲ್ ತರುಣ್ರನ್ನ ಮದುವೆಯಾಗ್ತಾ ಇದ್ದಂತೆ ಹಲವರು ಹಲವು ರೀತಿ ಮಾತನಾಡಿದ್ರು. ಸೋನಲ್ ನಮ್ಮ ಕನ್ನಡದವರು ಅಲ್ವಂತೆ, ಅವರ ತಂದೆ ತಾಯಿ ಇಲ್ಲಿಯವರು ಅಲ್ವಂತೆ, ಹಾಗಂತೆ ಹೀಗಂತೆ ಅನ್ನೋ ಸುದ್ದಿ ಹರಿದಾಡಿದ್ವು. ಇದರ ಜೊತೆಗೀಗ ಸೋನಲ್ ತಂದೆ ಸಾವನ್ನಪ್ಪಿದ ಸುದ್ದಿ ತುಂಬಾನೇ ಹರಿದಾಡ್ತಾ ಇದೆ. ಬಹುಶಃ ಈ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇಲ್ಲ. ನಟಿ ಸೋನಲ್ ತುಂಬಾ ಅಂದ್ರೆ ತುಂಬಾನೇ ಚಿಕ್ಕ ವಯಸ್ಸಲ್ಲಿ ತಂದೆಯನ್ನ ಕಳ್ಕೋತಾರೆ. ಮನೆಗೆ ಈಕೆಯೇ ಚಿಕ್ಕ ಮಗಳು, ಹೆತ್ತವರ ಪಾಲಿನ ಮುದ್ದಿನ ಮಗಳು. ಆದ್ರೆ ಇನ್ನು ಅಪ್ಪನ ಪ್ರೀತಿಯನ್ನ ಸರಿಯಾಗಿ ನೋಡದಂತ ವಯಸ್ಸಲ್ಲೇ ತಂದೆ ಎಲ್ಲರಿಂದ ದೂರವಾಗಿ ಬಿಡ್ತಾರೆ. ನಟಿ ಸೋನಲ್ ಅವರ ವೈಯಕ್ತಿಕ ಬದುಕಿನ ಒಂದಿಷ್ಟು ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಸೋನಲ್ ಅಂದ್ರೆ ಇತ್ತೀಚಿನ ಪಾಲಿಗೆ ಇಡೀ ಕರುನಾಡಿಗೆ ಗೊತ್ತಿರುವಂತ ಫೇಸ್. ಅದರಲ್ಲೂ ಕಾಟೇರದಂತ ಅದ್ಭುತ ಸಿನಿಮಾ ಕೊಟ್ಟ ನಿರ್ದೇಶಕರ ಕೈ ಹಿಡಿದ್ಮೇಲೆ ಸೂಪರ್. ಸೋನಲ್ ಬಗ್ಗೆ ಎಲ್ಲರೂ ಮಾತನಾಡ್ತಿರೋ ಕಾರಣಕ್ಕೆ ಅವರ ಬಗ್ಗೆ ಗೊತ್ತಿರದ ಒಂದಿಷ್ಟು ವಿಷಯಗಳನ್ನ ಹೇಳ್ತೀವಿ. ಆತ್ಮೀಯರೇ, ನಟಿ ಸೋನಲ್ ಬೇರೆ ಯಾವುದೋ ರಾಜ್ಯದವರಲ್ಲ, ಅಪ್ಪಟ ಕನ್ನಡತಿ ಈ ಹೆಣ್ಮಗಳು. ಹುಟ್ಟಿ ಬೆಳೆದಿದ್ದೆಲ್ಲ ಮಂಗಳೂರಲ್ಲೇ. ಈ ಮಂಗಳೂರಿನ ಚೆಲುವೆ ಸೋನಲ್ ಬಣ್ಣದ ಲೋಕಕ್ಕೆ ಪದಾರ್ಪಣೆ ಮಾಡಿದ್ದೇ ಮಾಡೆಲಿಂಗ್ ಲೋಕದ ಮೂಲಕ. ಅದೇನೋ ಗೊತ್ತಿಲ್ಲ, ಕರಾವಳಿ ಮಂದಿಗೆ ಯಕ್ಷಗಾನ, ನಾಟಕ ಮತ್ತು ಸಿನಿಮಾಗೇಳು ಹುಟ್ಟುತ್ತಲೇ ಬರುತ್ತೆ. ಅದೊಂಥರ ಆ ಮಣ್ಣಿಗೆ ಇರೋ ಮಹಿಮೆಯೇ ಅಂಥದ್ದು ಅನ್ಸುತ್ತೆ. ಅಂಥ ವಾತಾವರಣದಲ್ಲೇ ಬೆಳೆದು ಬಂದಿದ್ದ ಸೋನಲ್ ಮನಸ್ಸು ಕೂಡ ಶಾಲಾ ಕಾಲೇಜು ದಿನಗಳಲ್ಲೇ ಬಣ್ಣದ ಲೋಕದತ್ತ ವಾಲ್ಕೊಂಡಿತ್ತು. ಮೊದಲೇ ನೋಡೋದಕ್ಕೆ ದಂತದ ಗೊಂಬೆಯಂತಿದ್ದಾರೆ. ಹೀಗಾಗಿ ಮಾಡೆಲಿಂಗ್ ಕ್ಷೇತ್ರಕ್ಕೆ ಪದಾರ್ಪಣೆ ಮಾಡೋದಕ್ಕೆ ತುಂಬಾ ಸಮಯ ಹಿಡಿಲಿಲ್ಲ. ಹಲವು ವೇದಿಕೆ ಮೇಲೆ ಮಾಡೆಲ್ ಆಗಿ ಹೆಜ್ಜೆ ಹಾಕ್ತಾ ಇದ್ದಂತೆ ಸಿನಿಮಾ ಲೋಕದಿಂದ ಆಫರ್ ಬರೋದಕ್ಕೆ ಶುರುವಾಗುತ್ತೆ. ಇಲ್ಲೊಂದು ವಿಷಯವನ್ನ ಹೇಳಲೇಬೇಕು. ನಟಿ ಸೋನಲ್ಗೆ ತಾನು ನಟಿ ಆಗಬೇಕು ಅನ್ನೋ ಹುಚ್ಚೇನೂ ಇರಲಿಲ್ಲ. ಅವಕಾಶ ಸಿಕ್ಕರೆ ಓಕೆ, ಇಲ್ಲದಿದ್ರೆ ಓಕೆ ಅನ್ನೋವಂತಿದ್ರು. ಆದ್ರೆ ಇವರ ತಾಯಿಗೆ ಮಗಳನ್ನ ನಟಿ ಮಾಡಬೇಕು ಅನ್ನೋ ದೊಡ್ಡ ಕನಸಿತ್ತು. ಈ ಆಸೆಗೆ ದಾರಿ ಮಾಡಿಕೊಟ್ಟಿದ್ದೇ ತುಳು ಸಿನಿಮಾ ಇಂಡಸ್ಟ್ರಿ. ಆತ್ಮೀಯರೇ, ಸೋನಲ್ ಮೊಟ್ಟ ಮೊದಲ ಬಾರಿಗೆ ನಟಿಯಾಗಿ ಅಭಿನಯಿಸಿದ್ದು ತುಳು ಸಿನಿಮಾದಲ್ಲೇ. ಎಕ್ಕಸಕ ಅನ್ನೋ ತುಳು ಸಿನಿಮಾ ನೂರು ದಿನ ಪ್ರದರ್ಶನ ಕಂಡಿತ್ತು. ಅಭಿನಯಿಸಿದ ಮೊದಲ ಸಿನಿಮಾವೇ ಈ ಮಟ್ಟಿಗೆ ಹಿಟ್ ಆಗ್ತಾ ಇದ್ದಂತೆ ತುಳುನಾಡಿನಲ್ಲಿ ಸೋನಲ್ ಸೆಲೆಬ್ರಿಟಿಯಾಗಿ ಹೋಗ್ತಾರೆ. ಮೊದಲ ಸಿನಿಮಾದ ನಂತರ ಜೈ ತುಳುನಾಡು ಹಾಗೂ ಪಿಲಿಬೈಲ್ ಯಮುನಕ್ಕ ಸಿನಿಮಾದಲ್ಲೂ ನಟಿಸ್ತಾರೆ. ಈ ಸಿನಿಮಾ ಕೂಡ ನಟಿ ಸೋನಲ್ಗೆ ಒಂದೊಳ್ಳೆ ನೇಮ್ ತಂದ್ಕೊಡುತ್ತೆ. ಈ ಮೂರು ಸಿನಿಮಾ ನಂತರ ಸೀದಾ ಎಂಟ್ರಿ ಕೊಟ್ಟಿದ್ದೆ ಕನ್ನಡ ಇಂಡಸ್ಟ್ರಿಗೆ. ಯೋಗರಾಜ್ ಭಟ್ ನಿರ್ದೇಶನದ ಪಂಚತಂತ್ರ ಸಿನಿಮಾ ಮೂಲಕ ಚಂದನವನದಲ್ಲಿ ಹೀರೋಯಿನ್ ಆಗಿ ಕಾಣಿಸಿಕೊಳ್ತಾರೆ. ಇದಾದ ಮೇಲೆ ಸಾಲು ಸಾಲು ಸಿನಿಮಾ ಮಾಡಿದ್ರು. ಅದರಲ್ಲಿ ಮೊದಲನೆಯದ್ದು ಅಭಿಸಾರಿಕೆ, ಮದುವೆ ದಿಬ್ಬಣ, ಪಂಚತಂತ್ರ, ಶಾಸಕ ಡೆಮೋಪೀಸ್, ರಾಬರ್ಟ್, ಬನಾರಸ್ ಸೇರಿದಂತೆ ರಿಲೀಸ್ ಆಗಬೇಕಿರೋ ಹಲವು ಸಿನಿಮಾ ಕೂಡ ಇದೆ ಬಿಡಿ. ಆತ್ಮೀಯರೇ, ಈಗ ಅವರ ಸಿನಿಮಾ ವಿಷಯ ಬಿಟ್ಟು ಅವರ ವೈಯಕ್ತಿಕ ಬದುಕಿನ ವಿಷಯಕ್ಕೆ ಬರ್ತೀವಿ. ನಟಿ ಸೋನಲ್ ಒಂದೊಳ್ಳೆ ಸುಸಂಸ್ಕೃತ ಕುಟುಂಬದಲ್ಲಿ ಬೆಳೆದವರು. ಮನೆಯಲ್ಲಿ ಕಲೆಗೆ ಮೊದಲಿನಿಂದಲೂ ಬೆಲೆ ಕೊಡುವಂತ ಕುಟುಂಬ ಇವರದ್ದು. ಯಾಕಂದ್ರೆ ಸೋನಲ್ ತಂದೆ ಅದ್ಭುತವಾಗಿ ಹಾಡ್ ಹಾಡ್ತಾ ಇದ್ರು. ತಂದೆಯಲ್ಲಿದ್ದ ಸಂಗೀತದ ಆಸಕ್ತಿ ಇನ್ನಿಬ್ಬರು ಮಕ್ಕಳಿಗೂ ಬಂದಿತ್ತು. ಸೋನಲ್ ಅವರ ಇಬ್ರು ಅಕ್ಕಂದಿರು ಕೂಡ ಅದ್ಭುತವಾಗಿ ಹಾಡ್ತಾರೆ. ಐದು ಜನರ ಸುಂದರ ಸಂಸಾರ ಇವರದ್ದು. ಅಪ್ಪ ಅಮ್ಮ, ಇಬ್ರು ಟ್ವಿನ್ ಸಿಸ್ಟರ್ ಹಾಗೂ ಕೊನೆಯವರು ಸೋನಲ್. ಹೀಗೆ ನೆಮ್ಮದಿಯಾಗಿದ್ದ ಬದುಕಲ್ಲಿ ಆ ಭಗವಂತ ಮೋಸದಾಟವಾಡ್ದ. ಬಹುಶಃ ಸೋನಲ್ ಅವರು ಎರಡೋ ಮೂರನೇ ಕ್ಲಾಸ್ನಲ್ಲಿ ಇದ್ರು ಅನ್ಸುತ್ತೆ. ಇದೇ ಟೈಮ್ನಲ್ಲಿ ಸೋನಲ್ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಳ್ತಾರೆ. ಆ ದಿನಗಳಲ್ಲಿ ಅನುಭವಿಸಿದ ನೋವಿದೆಯಲ್ಲ, ಅಷ್ಟಿಷ್ಟಲ್ಲ. ಯಾಕಂದ್ರೆ ಸೋನಲ್ ಇನ್ನೂ ತುಂಬಾ ಚಿಕ್ಕವರು. ಅಪ್ಪ ಅಂದ್ರೆ ಜೀವ, ಕೊನೆ ಮಗಳು ಬೇರೆ, ಮನೆಗೆ ಗಂಡು ದಿಕ್ಕು ಅಂತ ಇದ್ದಿದ್ದೇ ಅಪ್ಪ. ಅವರೇ ಹೀಗೆ ಸಾವನ್ನಪ್ಪಿದಾಗ ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗುತ್ತೆ. ಮನೆಯಲ್ಲಿ ಗಂಡು ದಿಕ್ಕಿಲ್ಲದಂತಾಗುತ್ತೆ. ಇದ್ದವರೆಲ್ಲ ಹೆಣ್ಮಕ್ಳು, ಆದ್ರೆ ಯಾವುದಕ್ಕೂ ಎದೆಗುಂದದೆ ಬದುಕಿದ್ರು. ಸೋನಲ್ ಚಿಕ್ಕವರಾಗಿದ್ದರಿಂದ ತುಂಬಾನೇ ಮುದ್ದು ಮುದ್ದಾಗಿ ಸಾಕ್ತಾರೆ. ಕಷ್ಟ ಅನ್ನೋದೇ ಗೊತ್ತಾಗಲ್ಲ. ಯಾವಾಗ ಸಿನಿಮಾಗಾಗಿ ಬೆಂಗಳೂರಿಗೆ ಬರ್ತಾರೋ ಅಲ್ಲಿಂದ ನೋಡಿ ಸೋನಲ್ ಬದಲಾಗೋದಕ್ಕೆ ಶುರುವಾಗಿದ್ದು. ಅದರಲ್ಲೂ ಕೂಡ ಒಬ್ಬ ಅಕ್ಕ ಬೆಂಗಳೂರಲ್ಲೇ ಇದ್ರು. ಆಗ ತಾನೇ ಮದುವೆಯಾಗಿ ಬೆಂಗಳೂರಲ್ಲೇ ಮನೆ ಮಾಡಿಕೊಂಡಿದ್ರಿಂದ ಸೋನಲ್ಗೆ ಕಷ್ಟ ಏನೂ ಆಗ್ಲಿಲ್ಲ. ಟೈಮ್ ಟು ಟೈಮ್ ಅಕ್ಕನೇ ಎಲ್ಲ ನೋಡ್ಕೊಳ್ತಾ ಇದ್ರು. ಕಾಸ್ ಬೇಕಂದ್ರೂ ಅವರೇ ಕೊಡ್ತಾ ಇದ್ರು. ಹೀಗಾಗಿ ಯಾವುದೇ ತೊಂದರೆ ಇಲ್ಲದಂತಿದ್ರು. ಇದನ್ನೆಲ್ಲ ನೋಡಿದ ಸೋನಲ್ ತಾಯಿಗೆ ಆತಂಕ ಶುರುವಾಯಿತು. ಇವಳಿನ್ನೂ ಬದುಕನ್ನ ಸೀರಿಯಸ್ ಆಗಿ ತಗೋತಿಲ್ಲ, ಜವಾಬ್ದಾರಿ ಬಂದಿಲ್ಲ ಅಂತ ಒಂದ್ ನಿರ್ಧಾರಕ್ಕೆ ಬರ್ತಾರೆ. ನೀನ್ ನಿನ್ನ ಅಕ್ಕನ ಮನೆಯಲ್ಲಿ ಇರೋದ್ ಬೇಡ ಅಂತ ಬಾಡಿಗೆ ಮನೆ ಮಾಡ್ತಾರೆ. ಮೊದಲೇ ಮೂರು ತಿಂಗಳ ಬಾಡಿಗೆ ಹಣ ಕೊಟ್ಟು ಕೈಯಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟು ಹೋಗ್ತಾರೆ. ಮನೆಗೆ ಬೇಕಾದಂತ ಎಲ್ಲಾ ವಸ್ತುಗಳನ್ನ ತಂದಿಟ್ಟು ಹೋಗಿದ್ರಂತೆ. ಆ ದಿನದಲ್ಲಿ ತಾಯಿ ಮೇಲೆ ಸೋನಲ್ಗೆ ತುಂಬಾನೇ ಸಿಟ್ಟಿತ್ತು. ಯಾವ ತಾಯಿ ಆದವಳು ಮಗಳು ಖುಷಿಯಾಗಿರೋದು ಬೇಡ ಅಂತಾಳೆ ಅಂತ ತುಂಬಾನೇ ಕೋಪ ಮಾಡ್ಕೊಂಡಿದ್ರು. ಕೈಯಲ್ಲಿದ್ದಿದ್ದು ಕೇವಲ ಎರಡು ಸಾವಿರ. ಆ ದುಡ್ಡಿರೋವರೆಗೂ ಅದು ಇದು ಆರ್ಡರ್ ಮಾಡ್ಕೊಂಡು ತಿಂತಾರೆ. ಆಮೇಲೆ ಹೊಟ್ಟೆ ಕೇಳ್ಬೇಕಲ್ವಾ, ಅಡುಗೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಮೊದಲಿಗೆಲ್ಲ ಮೊಸರನ್ನ ಉಂಡಿದ್ದೇ ಹೆಚ್ಚಂತೆ. ಆಮೇಲೆ ನಿಧಾನಕ್ಕೆ ಎಲ್ಲ ಅಡುಗೆ ಮಾಡೋದ್ ಕಲಿತಾರೆ. ಇವತ್ತು ಸೋನಲ್ ಹೇಳ್ತಿದ್ದಾರೆ, ನಮ್ಮಮ್ಮನೆ ನನಗೆ ಬದುಕಿನ ಪಾಠ ಕಲಿಸಿದ್ದು ಅಂತ. ನೂರು ರೂಪಾಯಿ ಇದ್ರೂ ಕೂಡ ಇವತ್ತು ಇಡೀ ದಿನ ಕಳಿಬಲ್ಲೆ. ಜೀವನದ ಜೊತೆಗೆ ದುಡ್ಡಿನ ಮಹತ್ವವನ್ನ ಕಲ್ತ್ಕೊಂಡಿದ್ದಾರೆ. ಹೀಗೆ ಬದುಕಲ್ಲಿ ಒಂದೊಳ್ಳೆ ಗುರಿ ತಲುಪಿರೋ ಸೋನಲ್ ಒಂದೊಳ್ಳೆ ಹುಡುಗನನ್ನೇ ಕೈ ಹಿಡಿದಿದ್ದಾರೆ. ಇವರ ಬದುಕು ಬಂಗಾರ ಆಗ್ಲಿ, ಮುಂದಿನ ದಿನಗಳು ಮತ್ತಷ್ಟು ಖುಷಿ ಖುಷಿಯಾಗಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.